ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನನಗೆ ಸಾಟಿಲ್ಲ, ಯಾರೇ ಕೂಗಾಡಲಿ. ಫ್ರೆಂಡ್ ಒಂದ್ ಮದಿ ಹೇಳಿದ ಮಾರ, ಅವ್ನ್ ತಂದ ಹೈಕಲ್ಲ ಮಾರ, ಫ್ರೆಂಡಿನ ಮದಿ ಅಲ್ಲ. ಅವ ಅಂದ್ ಮಾರೆ, ಮಧ್ಯಾಹ್ನ ಈಗಿನ ಕಾಲದಾಗ ಎಂತ ಮಧ್ಯಾಹ್ನ ಮದಿ, ಸಾಯಂಕಾಲ ಸಾಮಾನು ಊಟ. ಬಸ್ ಎಲ್ಲ ಹೋಯ್ತು, ಇದ ಸಾಮಾನು ಊಟ ಟ್ರಿಪ್ಪಿಗೆ ಹೋಯ್ತೇನ ಮಾರೆ. ಅವ ಬರ್ದಿರ ಬೇಜಾರ್ ಮಾಡ್ಕಂತ ಮಾರೆ. ಈ ಬಸ್ ಒಂದ್ ಎಲ್ಲಿ ಹೋಯ್ತು ಮಾರೆ, ಛೇ, ಈ ಬಸ್ ಎಲ್ಲ ಹೋಯ್ತು ಮಾರೆ. ಹಾ, ಈ ಸತತ್ರ ಒಂದ್ ಬಸ್ ಸತೆ ಇಲ್ಲ ಮಾರೆ. ಈ ಬಸ್ಸಿನ ಕಾದ್ರ ಇಲ್ಲ ಮಾರೆ, ಗಂಟೆ ಸತೆ ಆಯ್ತ. ಅವ ಫ್ರೆಂಡಿಗೆ ಫೋನ್ ಮಾಡ್ರೆ ಬೈತ ಮಾರೆ. ಇನ್ನೆಂತ ಮಾಡ್ಕಿಲ್ಲ, ನಾಳೆ ಸಾಮಾನು ಊಟಕ್ಕೆ ಹೋಪ. ಓದ್ಯಾರ ಮಾರ, ರವಣ್ಣ ಬಂದಂಗಿತ್ತು. ರವಣ್ಣ,
ಹೋರಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ, ನಿನ್ನ ನೆಮ್ಮದಿಗೆ ನನಗೆ ನೆಮ್ಮದಿಗೆ ನಿನಗೆ ಸಾಟಿ ಇಲ್ಲ ನೆಮ್ಮದಿ.
ರವಣ್ಣ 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 ನೆಸ ನೆಸ ರವಣ್ಣ ರವಣ್ಣ ರವಣ್ಣ. ನೆಮ್ಮದಿಗೆ ಎಂತ ಆಯ್ತಾ?
ಇಷ್ಟು ಹೊತ್ತು ನಾನು ನೆಮ್ಮದಿ ಹಂಗಿದ್ದೆ ಮಗ. ಸತ್ಯ ಹೇಳ್ತೆ ಮಗ, ನಾನು ಎರಡು ತಿಂಗಳಾಯ್ತು ಗಾಡಿ ಕಳುತ್ತ, ಡಬಲ್ ರೇಟ್ ನನ್ನ ಕೈ ಸಾಧ್ಯ ಇಲ್ಲ ಮಗ. ಇಪ್ಪತ್ತು ರೂಪಾಯಿ ಕೊಡ್ತಾ ಈಗ.
ಬೇಡ,
ನೆಮ್ಮದಿಗೆ ನಿನಗೆ ಸಾಟಿ ಇಲ್ಲ.
ನಿಮ್ ನೆಮ್ಮದಿ ನೀವೇ ಬೆಚ್ಕಣಿ, ನಾನು ನಿಮ್ನ ಡಬಲ್ ಹಾಕ ಹೊತ್ಲೆ. ನಾನು ನಿಮ್ ದೊಡ್ಡ ಫ್ಯಾನ್.
ನೀ ಯಾರ ಮಗ ನೀನೆ?
ನಾವಿಲ್ಲ ಕೆಳಗೆ ಬೆನ್ಗಲ್ಲ
ಯಾವ fan? Ceiling fan, table fan?
ಅದೆಲ್ಲ ಬದಿ ಬೆಚ್ಚಿ ಮನೆಗೆ ಸಕ್ಯಾರ ಹೈಕಣೆ. ನೀವು ಯೂಟ್ಯೂಬ್ ಮಿಮಿಕ್ರಿ ವಿಡಿಯೋ ಹಾಕಿರಲ್ಲ, ಅದನ್ನ ಕಂಡು ನಾನ್ ನಿಮ್ ದೊಡ್ಡ ಫ್ಯಾನ್.
ಬನ್ನಿ. ಹಾ, ಮೊನ್ನೆ ಪ್ರೋಗ್ರಾಮ್ ಮಾಡದ್ದ ಅದು ಯೂಟ್ಯೂಬ್ ಬಂದಿತ್ತ?
ಹಾ, ಅದೇ ಅದೇ. ಮತ್ತೆ
ಅಯ್ಯೋ, ನಂಗೆ ಗೊತ್ತಿಲ್ಲ, ಯಾರು ತೆಗೆದು ಮಾರ ಯೂಟ್ಯೂಬ್ ಇವರು?
ಯಾರು ಗೊತ್ತಲ್ಲ ಹಾಕಿರಮ್ರ, ಹೆಸರೆಂತ ಇತ್ತು ಕಣಿ, ನೆನ್ಪಾತ್ಲ ಮಾರ.
ಹಾ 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 ಹಾ, ನಂಗೆ ಇದು ನಿಂಕಿತ್ತದ?
ಹಾ, ಲಿಂಕ್ ಇತ್ತು ಕಣಿ.
ಹಾ ಹೌದು ಮಾರ, ನಂದೇ ಪಾಠ ಅದ.
ಹಾ, ಮತ್ತೆ
ಯಾ, ಒಳ್ಳೆ ಲಾಯ್ಕ್ ಹೋಯ್ತು, ಒಂಚೂರು ಮೇಕಪ್ ಮಾಡ್ಕಣಕ್ಕೆ ಇದಾಗಳಿಗಲ್ಲ.
ಛೇ, ನಿಮ್ ನೆನ್ಪಾತ್ಲೇನ ಮಾರ.
ಹೌದು ಮಾರ, ಶಾ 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 ಶಾ.
ಆದ್ರೂ ನಿಮ್ ದೊಡ್ಡ ಫ್ಯಾನ್, ನಿಮ್ ಎಂತ ವಾಯ್ಸ್ ಮಾರ.
ಹಾ, ತರ್ತಾ ನನ್ನ ಗಾಡಿ ಇಟ್ಟು ಭುಜ ತಡಿ, ಒಬ್ರು ನೀವು ತಡಿ ಮಾರ. ಬಾ ಮಗ, ಬಾ ಮಗ, ನೀ ಹಾ, ಮತ್ತೆ ಹಂಗೆ ಅಡಿಮೆಯಾ?
ಕಾಮ್ ಕೊಳ ಅಡ್ಕೆ ಮರದ ಕಣಗಿದ್ರಿ ಏನಿಲ್ಲ ಖುಷಿ ಆಯ್ತು.
ಅಲ್ಲ, ನಿಮ್ಮ ಹೆಸರು ನಿಮ್ಮ ಹೆಸರೆಂತ ಈಗ?
ನನ್ನ ಹೆಸರು ಧನರಾಜ.
ಹೌದಾ?
ಹಾ, ಒಯ್ಲೆ ಕೆಳಗೆ.
ಎಷ್ಟನೇ ಕ್ಲಾಸ್ ನೀನು?
ನಾನೀಗ ಒಂಬತ್ತು ಪಾಸ್ ಆಗಿದೆ, ಹತ್ತಕ್ಕೆ ಹೋಗಿ ಈಗ.
ಹಾ, ಹತ್ತನೇ ಕ್ಲಾಸಾ?
ಹಾ
ಹಾ, ಇಲ್ಲ ಇಲ್ಲ ಇಲ್ಲ.
ರವಣ್ಣ, ನಮ್ ದೊಡ್ಡ ಫ್ಯಾನ್, ಒಂದು ಪಟ ಸಣ್ಣದೈ.
ಪಟನ ಸರಿ, ಬೆವರು ಬರ್ತೀವಿ, ತಡಿ ಮಾಡಿ ಒಂಚೂರು ಓದ್ಕಂತೆ.
ಹಾ, ಚಂದ ಮಾಡಿ ಒರ್ಸ್ತೀನಿ ಇವರೆಲ್ಲ.
ಹಾ, ಕಮ ಕಮ ಆತ.
ಸಣ್ಣ ಸೆಲ್ಫಿ.
ಹಾ, ನಂಗೆಲ್ಲ ಇದು ಗೊತ್ತಾತಿಲ್ಲ ಮಗ, ನೀವೇ ತೆಗಿತೀವಿ ಒಂಚೂರು ಸೆಲ್ಫಿ ನಾಕುಕಂತ.
ಹಾ ಹಾ, ಕೂತ್ರ ಅಡ್ಗೆ ಮರದ ಮಂಡಿ ತೋರುದಿಲ್ಲ.
ಹಾ ಹಾ ಹಾ, ಕಾಂಬ. ಹಾ ಹಾ, ಎಂತ ಮೊಬೈಲ್ ಮಾರ ಇದ್ರಿಂದ ಕ್ಲಾರಿಟಿ ಒಳ್ಳೆ ಇತ್ತು ಮಾರ.
ಸೆಲೆಕ್ಟಾ?
ಒಬ್ಬ ಹಾ ಹಾ, ಕಳ್ಸಿ ಕಳ್ಸಿ, ಕ್ಲಾರಿಟಿ ಒಳ್ಳೆ ಇತ್ತು.
ಹೇಗೆ ಇರ್ಬೇಕು, ನನ್ನ ಫ್ರೆಂಡಿಗೆಲ್ಲ ಕೊಡ್ಸೇನೆ. ಫ್ಲೈಟ್ ಇಲ್ಲ.
ಯಾವ ಮೊಬೈಲ್? ಸ್ಯಾಮ್ಸಂಗ?
ಹಾ, ಎರಡು ವರ್ಷ ಹಳೇದು ಅಷ್ಟೇ.
ನಂದು ನೋಕಿಯಾ. ಅದೇ ಮಾರ.
ನೀವೆಂತ ಇಷ್ಟು ಫೇಮಸ್ ಅಲ್ಲಿ ಒಂದು ಒಳ್ಳೆ ತಗೊಂಡಿದ್ದ ಅನ್ಕೊಂಡಿದ್ದ.
ಓ, ಇನ್ನು ಅಭಿಮಾನಿಗಳೆಲ್ಲ ಕೊಟ್ರು ಕಾಣ್ಕಿನ್ನ.
ನಾವೇ ಕೊಡ್ತಾ ಹೆದರ್ಕೋಬೇಡಿ, ನಮ್ ಬಳಗ ಇತ್ತು ಒಂದು.
ಬೇಡ ಬೇಡ ಬೇಡ, ನಿಮ್ಗೆ ಭಾರಿ ಖುಷಿ ಆಯ್ತು. ಆದ್ರೆ ನೀನು ಹೊತ್ತೆ ಕಸಂಗ್ ಮಾತ್ರ ಒಳ್ಳೆ ಮಾಡಿ ಓದ್ಕ, ಹಿಂಗೆ ಹಡಿ ಮಾಡ್ತಾ ಕಮ್ದಲ್ಲ.
ಹಾ, ಇಲ್ಲ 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 ಇಲ್ಲ, ಹಂಗೆಲ್ಲ ಮಾಡುದಿಲ್ಲ.
ನಾನು ವಿಡಿಯೋ ಕಾಣ್ತೀಯ ಅಕ್ಕ? ಅಕ್ಕ ಒಳ್ಳೆ ಮಾಡ್ತೀಯ ಕಕ್ಕ.
ಹಾ ಹಾ,
ಹಾ ಪಡ್ತಾ ಇದಲ್ಲ, ನಾ ಬರ್ತೇಕ.
ಹಾ.
ಹೆಂಡತಿ ಬೈತಾಳ ಮಾರ, ಮೀನ್ ತಕೊಂಡಿದ್ದೆ ಗಾಡಿಗೆ, ಮೀನ್ ತಕೊಂಡ್ ಲೇಟ್ ಆರ ಗಾಡಿ ನನ್ನ ಒಟ್ಟಿಗೆ ಮೀನ್ ಎಂತ ನಿಂದ ಅಗಲಿ ಮರ, ಟೈಮ್ ಆಯ್ತು ನಂಗೆ ಮೀನ್ ಕೊಯ್ಕಲ್ ಹೆಂಡತಿ ಬೈತಾಳ ಗಾಡಿಗೆ.
ಅಲ್ದೆ ನಂಗೆ ಧೀರೇಂದ್ರ ಗೋಪಾಲ್ ಅಂದ್ರೆ ತುಂಬಾ ಇಷ್ಟ ಮಾರ.
ಹಾ
ಅವ್ರದ್ದೊಂದು ಸಣ್ಣ ಮಿಮಿಕ್ರಿ ಮಾಡ್ತೀರಾ ಪ್ಲೀಸ್?
ಹೌದಾ
ಹಾ, ಸಣ್ಣದು
ಹೌದಾ, ಮಿಮಿಕ್ರಿ ಮಾಡ್ಕ ಈಗ.
ಮಾಡ್ಕೆ.
ಆಯ್ತು ಮಾಡುವ. ಹಾ ಮಾಡ್ಕ. ಹಾ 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 ಕಡಲ.
ರೋಣ ಸ್ಟಾರ್ಟ್ ಮಾಡ್ತಾ? ರೆಡಿ ಅಲ್ಲ? ಹಾ ಹಾ
ಹಾ ನಮಸ್ಕಾರ ಕಣಪಿ, ಹೋದ್ಗೀತೆ ಚುನಾವಣೆಯಾಗ ನಾನೇನಾದ್ರೂ ಗೆದ್ದು ಬಿಟ್ಟಿದ್ದೆ ಕಣ್ಲೆ, ಈ ಕರ್ನಾಟಕದಾಗ ನಾನೇ ಮುಖ್ಯಮಂತ್ರಿ ಅಂತ ಕುಣಿಬೋಡಿತ್ತು ಕಣ್ಲೆ. ಆದ್ರೆ ನಮ್ಮವ್ರೇ ನಂಗೆ ಸಪೋರ್ಟ್ ಕೊಡ್ಲಿಲ್ಲ ಕಣ್ರಿ. ನೀವು ಮನೆಯಲ್ಲೇ ಇರಿ ಅಂತ ಹೇಳ್ಕೊಂಡು ನಂಗೆ ಒಂದ್ ರೂಮಲ್ಲಿ ಕೂಡ ಹಾಕಿದ್ರು. ನಮ್ಮ ಪಕ್ಷದವ್ರೇ ನಂಗೆ ಮೋಸ ಮಾಡಿಬಿಟ್ರು ಕಣ್ಲಿ. ಚುನಾವಣೆ ಎಲೆಕ್ಷನ್ ರಿಸಲ್ಟ್ ಬಂದಾಗ ನಂದೇ ಓಟ್ ನಂಗೆ ಬಿದ್ದೈತೆ ಬಿಟ್ರೆ ಬೇರೆ ಯಾರು ಓಟ್ ಹಾಕಿಲ್ಲ ಕಣ್ರಿ. ನಮ್ಮ ಪಕ್ಷದವ್ರೇ ನಂಗೆ ಮೋಸ ಮಾಡಿಬಿಟ್ರು ಕಣ್ಲಿ. ಈ ಬಾರಿ ಎಂ ಪಿ ಎಲೆಕ್ಷನ್ ನಾಗ ನಂದು ತುಂಬಾ ಪಕ್ಷದವರು ಬಂದು ನೀವೇ ಈ ಸತಿ ಎಂ ಪಿ ಎಲೆಕ್ಷನ್ ಆಗ ನಿಲ್ಬೇಕಂತ ಕೇಳ್ತವ್ರೆ ಕಣಪ್ಪ. ಆದ್ರೆ ನಾನು ಈ ಸರಿಗೆ ಎಂ ಪಿ ಎಲೆಕ್ಷನ್ ಆಗ ನಿಲ್ಲಕಿಲ್ಲ. ನನ್ನ ಉದ್ದೇಶ ಏನಿದ್ರು ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಕಣ್ಲೆ. ನಾನು ಚುನಾವಣಾ ಆಯೋಗದವರಿಗೆ ಸಪೋರ್ಟ್ ಮಾಡ್ತೀನಿ ಕಣ್ಲೆ. ನಮ್ದು ಪ್ರಜಾಪ್ರಭುತ್ವ ರಾಷ್ಟ್ರ. ಈ ಬಾರಿ ಕರ್ನಾಟಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಆಗ್ಲೇಬೇಕು ಕಣ್ಲೆ. ಎಷ್ಟು ವರ್ಷ ಎಪ್ಪತ್ತೈದು ಎಪ್ಪತ್ತೆರಡು ಎಂಬತ್ತು ಪರ್ಸೆಂಟ್ ವೋಟಿಂಗ್ ಆಗ್ತಿತ್ತು ಕಣ್ಲೆ. ಆದ್ರೆ ಈ ಬಾರಿ ನಾನು ಚುನಾವಣಾ ಆಯೋಗದವರಿಗೆ ಸಪೋರ್ಟ್ ಕೊಡ್ತೀನಿ ಕಣ್ಲ. ನನ್ನ ಉದ್ದೇಶ ಏನಿದ್ರು ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಕಣ್ಲೆ. ನೀವೆಲ್ಲರೂ ಬಂದು ನಾಡ್ದು ವೋಟ್ ಹಾಕ್ಬೇಕು ಕಣ್ಲೆ. ನಮಸ್ಕಾರ, ಬರ್ತೀನಿ. ಶಿವನೇ ಶಂಭುಲಿಂಗ.
ಕುಯ್ ಕೊಡಿ. ಏನ್ ಹೇಳಿ, ನಂಬರ್ ಒನ್ ಸೂಪರ್ ಆಯ್ತು. ನೀವು ಇದನ್ನ ಎಲ್ಲದಕ್ಕೂ ಶೇರ್ ಮಾಡೇ ಮಾಡ್ತಾರೆ ಕಾಣಿ. ನೀವು ರಾತ್ರಿ ಬೆಳಗಪ್ಪದಲ್ಲಿ ಹ್ಯಾಂಗಾದ್ರಿ ಕಣಿ.
ಅಲ್ಲ, ನೀ ಶೇರ್ ಮಾಡ್ತೆ ಹೋದ ನನ್ನ ಹೆಂಡತಿಯಲ್ಲಿ ಶೇರು ಸಿದ್ಧಿ ಮಾಡ್ತಾಳೆ. ಈಗ ಮೀನ್ ಇಲ್ಲ ಇತ್ತಿನ್ನು ನಾನ್ ಮನೆ ಆತ ಮಾರ ನಿನ್ನ ನಾನು ಮೀನ್ ಕೊಯ್ದ ಇಲ್ಲ ಇನ್ನು. ನೀ ಸುಮ್ಮನೆ ಇಕ್ಕ, ನಾನು ಹೆಂಡತಿ ನಂಗೆ ಬೈತಾಳೆ ಈಗ. ನಿಂಗೇನು ಮತ್ತೆ ಮತ್ತೆ ನಾಳೆ ಹೋಗ.
ಹಾ, ಹೋಗ್ರ ಹೋಗ್ರ.
ಹಾ ಅಗ್ಗ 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 ಗಾಡಿ ಸ್ಟಾರ್ಟ್ ಆದ ಮಾರ.
ಎಲ್ಲ ಕಣ್ಕಂಡ ಹೋಗ್ರ.
ಹಾ ಅಗ್ಗ ಮತ್ತೆ ಮತ್ತೆ ಹಾ ನಾಳೆ ಸಿಗೋ, ಮೀನ್ ಕೊಯ್ದ.
ಹೆಂಡ್ತಿ ಮನೆಗಿರ್ತಾಳ. ಹಾ.